ನಮಸ್ತೆ ವೀಕ್ಷಕರೇ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನೀವು ದೇವಾಲಯಕ್ಕೆ ಹೋದಾಗ ಮೊದಲಿಗೆ ನಾವು ಅಲ್ಲಿ ಖರೀದಿ ಮಾಡುವಂಥದ್ದು ಅರ್ಚನೆ. ಅರ್ಚನೆ ಬಳಿಕ ಒಂದು ಹಣ್ಣು ಕಾಯಿ. ಹಣ್ಣು ಕಾಯಿ ದೇವರಿಗೆ ಒಂದು ಸಮರ್ಪಣೆ ಭಾವದಿಂದ ಅರ್ಪಿಸೋಕೆ ನಾವು ಹಣ್ಣು ಕಾಯಿಯನ್ನು ಖರೀದಿ ಮಾಡ್ತೀವಿ. ಇಂಥ ಒಂದು ಸಮಯದಲ್ಲಿ ನೀವು ಹಣ್ಣು ಕಾಯಿಯನ್ನು ಖರೀದಿ ಮಾಡಿರ್ತೀರಾ, ದೇವಸ್ಥಾನಕ್ಕೆ ಹೋಗ್ತೀರಾ, ನೀವು ದೇವಾಲಯದೊಳಗೆ ಹೋಗ್ತೀರಾ, ಅಲ್ಲಿ ಹೋಗಿ ಹಣ್ಣನ್ನು ಕಾಯಿನ ನೈವೇದ್ಯಕ್ಕೆ ನೀವು ಕೊಡ್ತೀರಾ. ಅಂಥ ಒಂದು ಸಮಯದಲ್ಲಿ ಕಾಯಿಯನ್ನು ಅಲ್ಲಿರುವಂಥ ಪುರೋಹಿತರು ಅಥವಾ ನೀವು ಯಾರೋ ಒಂದು ಆ ಕಾಯಿನ ಹೊಡಿತೀರ. ಆ ಕಾಯಿ ಹೊಡೆದಾಗ ಕೆಲವರಿಗೆ ಕಾಯಿ ಚೆನ್ನಾಗಿ ಕೊಬ್ಬರಿ ರೀತಿಯಲ್ಲಿ ಒಡೆದಿರುತ್ತೆ, ಇನ್ನು ಕೆಲವರಿಗೆ ಕಾಯಿಯಲ್ಲಿ ಹೂವು ಬಂದಿರುತ್ತೆ, ಇನ್ನು ಕೆಲವರಿಗೆ ಕಾಯಿ ಕೊಳ್ತೋಗಿರುತ್ತೆ. ಇದಕ್ಕೆ ಹಲವಾರು ಒಂದು ವಿಚಾರಗಳನ್ನು ನಮಗೆ ಶಾಸ್ತ್ರಗಳಲ್ಲಿ ಕಂಡು ಬರುತ್ತೆ. ಕೆಲವೊಬ್ಬರು ಕಾಯಿ ಕೊಳ್ತಿದ ತಕ್ಷಣ ಏನೋ ಅನಾಹುತಗಳಾಗೋಗುತ್ತೆ, ಏನೋ ತೊಂದರೆಗಳಾಗೋಗುತ್ತೆ ಅನ್ನೋದು ಅವರ ಭಾವನೆಗೆ ಬಂದು ಹೋಗುತ್ತೆ ವೀಕ್ಷಕರೇ. ಇದರ ಬಗ್ಗೆ ನಾವು ವಿಸ್ತಾರವಾಗಿ ನೋಡ್ತಾ ಹೋಗೋಣ. ಇನ್ನೂ ಯಾರು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ವಿಚಾರಗಳನ್ನ ಅನೇಕ ಜನಕ್ಕೆ ನೀವು ಶೇರ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾವು ಮುಂದುವರ್ಸೋಣ ವೀಕ್ಷಕರೇ. ಬನ್ನಿ, ಈ ಕಾಯಿ ಕೊಳ್ತ್ರೆ ಅಥವಾ ಕೊಬ್ಬರಿ ಆಗಿದ್ದರೆ ಅಥವಾ ಕಾಯಿಯಲ್ಲಿ ಹೂವು ಬಂದಿದ್ರೆ ಅದಕ್ಕೆ ಏನು ಅರ್ಥ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಯಾಕಂತ ಹೇಳಿದ್ರೆ, ಮೊನ್ನೆ ಇತ್ತೀಚೆಗೆ ಒಬ್ಬರು ಕಸ್ಟಮರು ಆಫೀಸಿಗೆ ಬರ್ತಾರೆ, ಅವರು ಹೊಡೆದಂಥ ಕಾಯಿ ಕೊಳ್ತೋಗಿರುತ್ತೆ, ಅವರು ಅದಕ್ಕೆ ಭಯಭೀತರಾಗ್ತಾರೆ. ಅದಕ್ಕೆ ಹೋದಾಗ ಅದಕ್ಕೊಂದು ಸಾವಿರಾರು ರೂಪಾಯಿ ಪೂಜೆಗಳನ್ನ ಮಾಡಿಸಿ ಬಂದಿದ್ದಾರೆ ಅವರು. ವೀಕ್ಷಕರೇ, ಇಲ್ಲಿ ಪೂಜೆಯಿಂದಲೇ ಹಣೆ ಬರ ಬದಲಾವಣೆ ಆಗೋಗುತ್ತೆ ಅನ್ನೋದು ಅಲ್ಲ, ಖಂಡಿತವಾಗಿ ನಿಮ್ಮ ಜಾತಕದಲ್ಲಿ ನಿಮ್ಮ ಸಮಯಗಳು ನೋಡ್ಕೋಬೇಕಾಗತ್ತೆ ವೀಕ್ಷಕರೇ. ಅದರಿಂದ ನೋಡಿ, ಮೊದಲಿಗೆ ನಾವು ಕಾಯಿಯನ್ನು ಏನಕ್ಕೆ ನಾವು ಹೊಡಿತೀವಿ ಅಂತ ಹೇಳಿದ್ರೆ, ನೀವು ಕಾಯಿ ಹಿಂದೆ ನೋಡಿದ್ದೀರಾ, ಮೂರು ಕಣ್ಣಿರುತ್ತೆ. ಆ ಮೂರು ಕಣ್ಣು ಮನುಷ್ಯನಲ್ಲಿರುವ ಕಾಮ, ಕ್ರೋಧ, ಮದ ಇದರ ಒಂದು ಸಂಕೇತವಾಗಿರುತ್ತೆ. ಅಂದರೆ ಭಗವಂತನ ಮುಂದೆ ನನ್ನಲ್ಲಿರುವಂಥ ಕಾಮ, ಕ್ರೋಧ, ಮದವನ್ನು ನಿವಾರಣೆ ಮಾಡು, ನನ್ನ ಶಾಂತಿಯುತನಾಗಿ ಮಾಡು, ಅಥವಾ ನನ್ನಲ್ಲಿರುವಂಥ ಒಂದು ಅನೇಕ ತೊಂದರೆಗಳನ್ನ ನಿವಾರಣೆ ಮಾಡು ಅಂತ ಹೇಳಿ ನಾವು ಕಾಯಿಯನ್ನು ಭಗವಂತನಿಗೆ ನಾವು ಅರ್ಪಿಸ್ತಿದ್ವಿ ವೀಕ್ಷಕರೇ. ಇಂಥ ಒಂದು ಸಮಯದಲ್ಲಿ ನೀವು ಕಾಯಿ ಹೊಡೆದಾಗ ಒಂದು ರೀತಿ ಕೊಬ್ಬರಿ ರೀತಿ ಇರುತ್ತೆ, ಅಂದರೆ ಗಟ್ಟಿ ಇರುತ್ತೆ, ಕೊಬ್ಬರಿ ಆಗಿರುತ್ತೆ. ಅಂಥ ಒಂದು ಕಾಯಿಯನ್ನು ನೀವು ತೊಗೊಂಡೋಗಿ ಭಗವಂತನಿಗೆ ಸಮರ್ಪಣೆ ಮಾಡಿದಾಗ ಅಂಥ ಒಂದು ರೀತಿಯಲ್ಲಿ ನೀವು ಕಾಯಿ ಕೊಬ್ಬರಿ ರೀತಿ ನಿಮಗೆ ಬಂದಿದ್ರೆ ನಿಮಗೆ ಶುಭ ಕಾರ್ಯಗಳಾಗತ್ತೆ. ವಿವಾಹ ಇರ್ಬೋದು, ಯಾವುದೇ ಒಂದು ಶುಭ ಕಾರ್ಯಗಳಿರ್ಬೋದು, ಅದು ಜರುಗತ್ತೆ ಅನ್ನೋದು ಒಂದು ಸೂಚನೆ ಕೊಡುತ್ತೆ. ಇನ್ನು ಕೆಲವರಿಗೆ ಕಾಯಿಯ ಮುಂಭಾಗದಲ್ಲಿ ತೊಟ್ಟಿಲಿನ ಆಕಾರದಲ್ಲಿ ಒಡೆಯುತ್ತೆ. ಅಂಥವರಿಗೆ ನವವಿವಾಹಿತರಿಗಿರ್ಬೋದು, ಅಥವಾ ಕೆಲವರಿಗೆ ಮಕ್ಕಳಾಗಿರೋದಿಲ್ಲ, ಅಂಥವ್ರಿಗೆ ಅಂತಹ ಒಂದು ಸೂಚನೆ ಕಂಡು ಬಂದಾಗ ನಿಮಗೆ ಮುಂದೆ ಶುಭ ಆಗುತ್ತೆ, ಅಂದರೆ ಸಂತಾನ ವಿಚಾರದಲ್ಲಿ ಫಲಪ್ರಾಪ್ತಿ ಆಗುತ್ತೆ ಅಂತ ಹೇಳಿ ಅದು ನಮಗೆ ಸಂಕೇತವಾಗುತ್ತೆ ವೀಕ್ಷಕರೇ. ಇನ್ನು ಕೆಲವರು ಕಾಯಿಯನ್ನು ಹೊಡೆದಾಗ ಹೂವು ಬರುತ್ತೆ, ಕಾಯಿಯಲ್ಲಿ ಹೂವು ಇರುತ್ತೆ. ಖಂಡಿತವಾಗಿ ಆ ಹೂವು ಬಂದಾಗ ನಿಮಗೆ ಕಾಲಕ್ರಮೇಣ ಶುಭವಾಗುತ್ತೆ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಅಂದ್ಕೊಂಡಿರೋ ಹಾಗೆ ಸುಗಮವಾಗಿ ಹೂವು ಹೆತ್ತಿರೋ ರೀತಿಯಲ್ಲಿ ನಿಮಗೆ ನಿರ್ವಿಘ್ನವಾಗಿ ನೆರವೇರುತ್ತೆ ಅನ್ನೋದು ಒಂದು ಸಂಕೇತ ಕಾಯಿಯಲ್ಲಿ ಹೂವು ಬಂದಾಗ. ಇನ್ನು ಕೆಲವರಿಗೆ ನೀವು ನೋಡಿದರೆ ಕಾಯಿಯನ್ನು ಹೊಡೆದಿದ ತಕ್ಷಣ ಕೆಟ್ಟೋಗಿರುತ್ತೆ ಕಾಯಿ, ತುಂಬ ಭಯಭೀತರ ಹೋಗ್ತಾರೆ, ಕಾಯಿ ಕೆಟ್ಟೋಗಿದೆ ಏನು ಮಾಡಬೇಕು ಅನ್ನೋದು. ವೀಕ್ಷಕರೇ, ಕಾಯಿ ಕೆಟ್ಟಾಗ ನಿಮ್ಮಲ್ಲಿರುವಂಥ ಒಂದು ನೆಗೆಟಿವ್ ವೈಬ್ರೇಷನ್ಸು, ಅಥವಾ ನಿಮ್ಗೆ ಯಾರೋ ಕೆಡುಕು ಮಾಡಿದರೆ, ಅಥವಾ ನಿಮ್ಮಲ್ಲಿ ಯಾವುದೇ ಒಂದು ನರದೃಷ್ಟಿ ಇದ್ದರೆ, ಅಥವಾ ಯಾರ್ದ ಕಣ್ಣಿನ ದೃಷ್ಟಿದೋಷಗಳಿದ್ದರೆ, ನಿಮ್ಮಲ್ಲಿರುವಂಥ ಒಂದು ನೆಗೆಟಿವ್ ವೈಬ್ರೇಷನ್ಸ್ ಇದ್ದರೆ ಅದು ಖಂಡಿತವಾಗಿ ಭಗವಂತನ ಮುಂದೆ ನಿವಾರಣೆ ಆಗುತ್ತೆ ವೀಕ್ಷಕರೇ. ಈ ರೀತಿ ನಮಗೆ ಶಾಸ್ತ್ರಗಳಲ್ಲಿ ಕಂಡು ಬರುತ್ತೆ ವೀಕ್ಷಕರೇ. ಅದರಿಂದ ಇನ್ನು ಮುಂದೆ ಯಾರೇ ಆಗಲಿ ದೇವಸ್ಥಾನಕ್ಕೆ ಹೋದಾಗ ಕಾಯಿ ಕೊಳ್ತಿದ್ರೆ ಅಥವಾ ಕಾಯಿ ಕೆಟ್ಟಿದ್ರೆ ಭಯಭೀತರಾಗುವಂಥ ಒಂದು ಅವಶ್ಯಕತೆಗಳು ಖಂಡಿತ ಇರೋದಿಲ್ಲ ವೀಕ್ಷಕರೇ. ಅದೇ ರೀತಿಯಾಗಿ ಇನ್ನು ಕೆಲವರಿಗೆ ನೀವು ನೋಡಿರ್ಬೋದು, ಕಾಯಿ ಒಡೆದಿದ್ದೀವಿ, ಕೊಳ್ತೋಗಿದೆ, ಏನೋ ಅನಾಹುತಗಳಾಗೋಗುತ್ತೆ ಅಂತ ಹೇಳಿ ಒಂದು ಕುಟುಂಬನೇ ತುಂಬ ಚಿಂತೆಗೆ ಒಳಗಾಗಿದ್ರು ವೀಕ್ಷಕರೇ. ನಿಮ್ಗೆ ಹಂಗೂ ಸಮಾಧಾನ ಇಲ್ಲ, ಕೆಲವರು ಸಮಾಧಾನನೇ ಆಗೋದಿಲ್ಲ, ಕಾಯಿ ಕೊಳ್ತೋಗಿತ್ತಲ್ಲ ಏನಾಗೋಗುತ್ತೋ ಜೀವನದಲ್ಲಿ ಅನ್ನೋ ರೀತಿಯಲ್ಲಿ. ಆ ರೀತಿ ನಿಮ್ಗೆ ಏನಾದರೂ ಆದರೆ ನಿಮಗೆ ಸಮಾಧಾನ ಆಗಬೇಕು ಅಂತ ಹೇಳಿದ್ರೆ ತೀರಾ ಬಡವರಿಗೆ ಒಂದು 5 ಜನಕ್ಕೆ, ಅಥವಾ ದಾರಿಲಿರುವಂಥ ತೀರಾ ಬಡವರಿಗೆ ಅಂಥವ್ರಿಗೆ 5 ಜನಕ್ಕೆ ಅಥವಾ 7 ಜನಕ್ಕೆ ನೀವು ಅನ್ನದಾನವನ್ನು ಮಾಡಿ, ಅನ್ನದಾನವನ್ನು ಮಾಡಿದ ನಂತರ ಮತ್ತೆ ಬನ್ನಿ, ಅದೇ ದೇವಾಲಯಕ್ಕೆ ಬನ್ನಿ, ಮತ್ತೆ ಕಾಯಿ ತಗೊಳ್ಳಿ, ಭಗವಂತನಿಗೆ ನೀವು ಹೊಡೆದು ಸಮರ್ಪಣೆ ಮಾಡಿ. ಈ ಕಾಯಿಯಲ್ಲಿ 3 ಕಣ್ಣೀರು ಹಾಗೆ ಕಾಮ, ಕ್ರೋಧ, ಮದ. ಕಾಮ ಅಂತ ಹೇಳಿದ್ರೆ ಆಸೆ, ಆಸೆನ ನಿವಾರಣೆ ಮಾಡು ಅಂದರೆ ಆಸೆ ಅಂತ ಹೇಳಿದ್ರೆ ಸಾಮಾನ್ಯ ಆಸೆ ಅಲ್ಲ, ದುರಾಸೆಗಳಿರ್ತವೆ, ಅಂಥದ್ದನ್ನ ನಿವಾರಣೆ ಮಾಡು ಅಂತ ಹೇಳಿ. ಇನ್ನು ಕ್ರೋಧ ಅಂತ ಹೇಳಿದ್ರೆ ಒಂದು ಛಲ ಅದು, ಒಬ್ಬರ ಮೇಲೆ ಕೋಪ, ಆವೇಶ, ಇವೆಲ್ಲ ಒಂದು ರೀತಿ ಕ್ರೋಧ, ಇಂಥದ್ದನ್ನು ಸಹ ನಿವಾರಣೆ ಮಾಡು. ಹಾಗೆ ಮದ ಅಂತ ಹೇಳಿದ್ರೆ ಅಹಂ, ಅಂದರೆ ನಾನೇ ಸರಿ, ನಾನು ಹೇಳೋದೇ ಕರೆಕ್ಟು, ನನ್ನ ಬಿಟ್ಟರೆ ಯಾರೂ ಇಲ್ಲ, ನನ್ನ ಬಿಟ್ಟರೆ ಪ್ರಪಂಚನೇ ನಡೆಯೋದಿಲ್ಲ ಅನ್ನೋ ರೀತಿಯಲ್ಲಿ ಮದ, ಅದು ಅಹಂ ಅದು. ಇಂಥದ್ದೆಲ್ಲ ನಾವು ಆ ತೆಂಗಿನಕಾಯಿಯ ಮುಖಾಂತರ ಭಗವಂತನಿಗೆ ಆ ಕಾಯಿಯನ್ನು ಒಡೆದು ನಮ್ಮಲ್ಲಿರುವಂಥ ಕಾಮ, ಕ್ರೋಧ, ಮದವನ್ನು ನಿವಾರಣೆ ಮಾಡು ಅಂತ ಹೇಳಿ ಭಗವಂತನಿಗೆ ನಾವು ಸಮರ್ಪಿಸ್ತೀವಿ ವೀಕ್ಷಕರೇ. ಆದ್ದರಿಂದ ಇನ್ನು ಮುಂದೆ ಯಾರೇ ಆಗಿರಲಿ ಕಾಯಿ ಕೊಳ್ತರೆ ಖಂಡಿತ ಬೇಸರ ಆಗುವಂಥದ್ದು ಬೇಡ.
ಯಾವುದೋ ರೀತಿಯಾದ ಒಂದು ನೆಗೆಟಿವ್ ಥಿಂಕಿಂಗ್ಸ್ ಖಂಡಿತ ಬೇಡ. ಯಾಕಂತ ಹೇಳಿದ್ರೆ ಈ ಕಾಯಿ ಕೊಳ್ತೋಗಿದ್ದಕ್ಕೆ ಕಾಯಿ ಹೊಡೆದಿರೋದು 20-25 ರೂಪಾಯಿ ಕಾಯಿ, ಇಲ್ಲಿ ಕೆಲವರು ಹೋಗಿ ಸಾವಿರಾರು ರೂಪಾಯಿಗಳನ್ನ ಖರ್ಚು ಮಾಡಿ ಅದಕ್ಕೊಂದು ಹೋಮ ಅದಕ್ಕೊಂದು ಪೂಜೆಗಳನ್ನ ಮಾಡಿಸ್ಕೊಂಡು ಬಂದಿದ್ದಾರೆ. ಆದರೂ ಅವ್ರಿಗೆ ಮನಸ್ಸಿನ ಸ್ಥಿತಿ ಸರಿ ಇರಲಿಲ್ಲ. ಅಂಥವ್ರಿಗೆ ಈ ರೀತಿಯಾದ ಒಂದು ರೆಮಿಡಿಯನ್ನು ಹೇಳಿ ಕಳಿಸಿದೆ, ಖಂಡಿತ ಅವ್ರಿಗೆ ಶುಭ ಆಗುತ್ತೆ ವೀಕ್ಷಕರೇ. ಇನ್ನು ಅನೇಕ ಇಂತಹ ವಿಚಾರಗಳು ನಿಮಗೇನಾದರೂ ಕೇಳಬೇಕು ಅಂತ ಇದ್ದರೆ ಕೆಳಗಡೆ ಕಾಣುವಂಥ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಇಂಥ ವಿಚಾರಗಳನ್ನ ಅನೇಕ ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಹಾಕಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದೊಂದಿಗೆ. ಅಲ್ಲಿವರೆಗೂ ಧನ್ಯವಾದಗಳು.